ಹಾಕುವಂಥ ಪದಾರ್ಥಗಳು: ಒಣಮೆಣಸು, ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಹಾಕಿದ್ರೆ ಸಾಕು, ಟೇಸ್ಟ್ ಇರುತ್ತೆ, ಕಲರ್ ಇರುತ್ತೆ. ಶುಂಠಿ 1 ಇಂಚು, ಒಂದು 10-15 ಬೆಳ್ಳುಳ್ಳಿ ಇಳ್ಕು, ಸ್ವಲ್ಪ ಹುಣಸೆಹಣ್ಣು, 1 ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ನೈಸಾಗಿ ರುಬ್ಕೊಳ್ಳುವ, ಮಿಕ್ಸಿ ಜಾರ್ಗೆ ಹಾಕೊಳ್ಳುವ. ಬೆಳ್ಳುಳ್ಳಿ, ಖಾರ ಎಲ್ಲ ರುಬ್ಬಿ ರೆಡಿ ಮಾಡಿದ್ದೀನಿ. ಇವಾಗ ಇದಕ್ಕೆ ಎಲ್ಲದಕ್ಕೂ ಸವರ್ಕೊಳ್ಳುವ. ಅಚ್ಚು ರೆಡಿಯಾಗಿದೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇದು ಪೂಸಿ ಸ್ವಲ್ಪ ಹೊತ್ತು ಬಿಡಬೇಕು. ಇದು ಸ್ವಲ್ಪ ಡ್ರೈ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ರುಚಿಯಾಗಿರುತ್ತೆ. 10 ನಿಮಿಷ ಬಿಡಬೇಕು. 10 ನಿಮಿಷ ಬಿಟ್ಟು ಫ್ರೈ ಮಾಡಿದ್ರೆ ಅಂಜಲ್ ಮೀನು ರುಚಿಯಾಗಿರುತ್ತೆ. ಮನೇಲೇ ನಾವು ರುಬ್ಬಿ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂಗಡಿದೆಲ್ಲ ಪೌಡ್ರ್ ಹಾಕಿದ್ರೆ ಅಷ್ಟೊಂದು ಇದು ಅಂಟ್ಕೊಳ್ಳಲ್ಲ. ರುಬ್ಬಿದ್ರೆ ನೈಸಾಗಿ ಇದು ಅಂಟ್ಕೊಳ್ಳುತ್ತೆ, ಆವಾಗ ಟೇಸ್ಟಿಯಾಗಿರುತ್ತೆ. ಇವಾಗ 10 ನಿಮಿಷ ಬಿಟ್ಟು ಫ್ರೈ ಮಾಡುವ. ಈಗ 10 ನಿಮಿಷ ಬಿಟ್ಟು ಫ್ರೈ ಮಾಡ್ತಾಯಿದ್ದೀವಿ. ಈಗ ನೋಡಿ ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕಮ್ಮಿ ಉರಿಲಿ ಮಾಡಬೇಕು, ಇಲ್ಲಾಂದರೆ ಮೇಲೆ ಸುಟ್ಟೋಗ್ತದೆ. ಲೋ ಫ್ಲೇಮ ಇಟ್ಕೊಂಡು ಮಾಡಿದ್ರೆ ಸೂಪರಾಗಿ ಬರುತ್ತೆ. ಇದು ತವಾ ಫ್ರೈ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತದೆ. ಇದಕ್ಕೆ ಕರಿಬೇವು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಯಲ್ಲೇ ಬೇಯಬೇಕು ಎಣ್ಣೆ ಹಾಕಿದಾಗ. ಇದು ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ ತುಂಬ. ಇದು ಡ್ರೈ ಆಗುತ್ತೆ. ಕರಿಬೇವು ಸೊಪ್ಪು ಕೂಡ ತಿನ್ಬೋದು, ಒಳ್ಳೆಯದು ಕೂಡ. ಈಗ ನೋಡಿ, ಒಂದು ಕಡೆ ಬೆಂದಿದೆ. ಅಷ್ಟೊಂದು ಇದಾಗಿ ಆಗಬಾರ್ದು. ಇದು ದೊಡ್ಡದಾಗಿರೋದಕ್ಕಿಂತ ಪೀಸು ಸ್ವಲ್ಪ ಕಷ್ಟ ಆಗುತ್ತೆ ಹಿಂಗೆ ಮುಗ್ಚಾಕೋದು. ಹುಷಾರಾಗಿ ಮುಗ್ಚಾಕಬೇಕು.
ಕಲರ್ ಬಂದಿದೆ ಈಗ. ಫ್ರೈ ರೆಡಿಯಾಗಿದೆ ಇವಾಗ. ಈಗ ಸರ್ವ್ ಮಾಡೋಣ. ನೋಡಿ ಹೇಗೆ ಬಂದಿದೆ. ಅಂಜಲ್ ಮೀನು ಫ್ರೈ ರೆಡಿಯಾಗಿದೆ. ಒಂದ್ಸಲಿ ನೀವು ಟ್ರೈ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿದ್ದರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.